Audio Jungle.
suddi sakshi news ಚಾನಲ್ಗೆ ಸ್ವಾಗತ. ಶ್ರೀ ಕ್ಷೇತ್ರ ಕೈವಾರದಲ್ಲಿ ಸದ್ಗುರು ತಾತಯ್ಯನವರ ಸನ್ನಿಧಿಯಲ್ಲಿ ಗುರು ಪೂರ್ಣಿಮೆ ಪ್ರಯುಕ್ತ ಜರುಗುವ ಸಂಗೀತ ಕಾರ್ಯಕ್ರಮೋತ್ಸವದಲ್ಲಿ ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಅನ್ನದಾಸೋಹಕ್ಕಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿಬಿದನೂರಿನ ತಾತಯ್ಯನ ಭಕ್ತಾದಿಗಳು ನೂರ ಮೂರು ಪಾಕೆಟ್ ಅಕ್ಕಿ, ಅರವತ್ತು ಕೆಜಿ ಬೇಳೆ, ಐದು ಮೂಟೆ ಬೆಲ್ಲ ಹಾಗೂ ಇನ್ನಿತರೆ ದಿನಸಿ ವಸ್ತುಗಳೊಂದಿಗೆ ತರಕಾರಿಯನ್ನು ವಾಹನದ ಮೂಲಕ ಕೈವಾರ ಕ್ಷೇತ್ರಕ್ಕೆ ಕಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ವಿ ರಮೇಶ್ ಅವರು ಮಾತನಾಡಿ, ಮಹಾನ್ ದಾರ್ಶನಿಕರು, ಕಾಲಜ್ಞಾನಿಗಳು ಆದ ಕೈವಾರ ತಾತಯ್ಯನವರ ಸನ್ನಿಧಿಯಲ್ಲಿ ಗುರುಪೂಜೆ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಲಿದ್ದು, ಇದರ ಜೊತೆಗೆ ಮೂರು ದಿನಗಳ ಕಾಲ ರಾತ್ರಿ ಹಗಲು ಸಂಗೀತೋತ್ಸವ ಕೂಡ ನೆರವೇರಲಿದ್ದು, ತಾತಯ್ಯನವರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕೈವಾರದಲ್ಲಿ ಜರುಗುವ ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಬಲಿಜ ಸಿಂಹ ಗರ್ಜನೆಯ ಜಿಲ್ಲಾ ಅಧ್ಯಕ್ಷ ಪ್ರದೀಪ್ ಅವರು ಮಾತನಾಡುತ್ತಾ, ಈ ಭಾಗದಲ್ಲಿ ಮೊದಲಿನಿಂದಲೂ ತಾತಯ್ಯನವರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಎಂದ ಅವರು, ಭಕ್ತಾದಿಗಳು ನಮ್ಮ ನಿರೀಕ್ಷೆಗೂ ಮೀರಿ ಕೈವಾರದಲ್ಲಿ ನಡೆಯುವ ಅನ್ನದಾಸೋಹಕ್ಕೆ ದವಸ ಧಾನ್ಯಗಳನ್ನು ಹಾಗೂ ತರಕಾರಿಗಳನ್ನು ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಜಿಎಲ್ ಅಶ್ವತ್ಥನಾರಾಯಣ್, ಹೋಟೆಲ್ ರಮೇಶ್ ಬಾಬು, ಅನಿಲ್, ಪರಮೇಶ್, ಎಲ್ಐಸಿ ರವೀಂದ್ರನಾಥ್, ಸುಧಾಕರ್ ರೆಡ್ಡಿ, ಲಕ್ಷ್ಮೀದೇವಮ್ಮ, ಶಾಂತಮ್ಮ, ವಿಜಯಮ್ಮ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.